ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಪಾರ್ಟ್ ಬಿ ಒಳಗೆ ಮಂತ್ರಾಲಯದ ಸುತ್ತಮುತ್ತಲಿರುವ ಪ್ಲೇಸ್ಗಳನ್ನು ನೋಡಿದ್ವಿ. ಈಗ ಪಾರ್ಟ್ ಸಿ ಒಳಗೆ ಈವ್ನಿಂಗ್ ದೇವಸ್ಥಾನದ ಒಳಗೆ ರಥೋತ್ಸವ ಮಾಡ್ತಾರೆ. ಅವು ಯಾವ ರೀತಿ ರಥೋತ್ಸವ ಇರ್ತಾವ ಮತ್ತು ತೊಟ್ಟಿಲೋತ್ಸವ ಯಾವ ರೀತಿ ಮಾಡ್ತಾರಂತ ಈ ವಿಡಿಯೋ ಒಳಗೆ ಪಾರ್ಟ್ ಸಿ ಒಳಗೆ ತೋರಿಸ್ತೀನಿ. ಕೊನೆಯ ತನಕ ನೋಡಿ, ಸ್ಕಿಪ್ ಮಾಡದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗುಡಿ ಒಳಗೆ ಹೋದ ಕೂಡಲೇ ಬಲಭಾಗಕ್ಕೆ ಈ ಥರ ಎಲ್ಲ ವಿಗ್ರಹ ಕಾಣ್ತಾವ. ಕೃಷ್ಣಂದು, ರಾಯರದು ಎಲ್ಲ ರೀತಿ ವಿಗ್ರಹ ಅದಾವಲ್ಲಿ. ಚಂದ, ಭಾಳ ಚಂದ ಅದಾವ ಅವು. ಅಲ್ಲೆಲ್ಲ ನೋಡಿದ್ವಿ. ರಾಯರದೆಲ್ಲ ಬೃಂದಾವನ ಟೈಪ್ ಎಲ್ಲ ಮಾಡ್ಯಾರ, ಚಂದ ಅದಾವು. ಮೊದಲೇ ರಥೋತ್ಸವ ಬೆಳ್ಳಿ ಆನೆಯ ವಾಹನ, ಇದು ಈಗ ಸ್ಟಾರ್ಟ್ ಆಯಿತು. ಇದು ಒಂದು ರೌಂಡ್ ಸುತ್ತ ಹರಿತದ.
ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಸತತ ಮಾರ್ಗದಿ ಸಂತತ ಸೇವಿಪರಿಗೆ ಅತಿಹಿತದಲ್ಲಿ ಮನೋರಥವ ಕೊಡುವೆನೆಂದು ರಥವಾನೇರಿದ ರಾಘವೇಂದ್ರ. ಸದ್ಗುಣಗಣ ಸಾಂದ್ರ ರಥವ ಏರಿದ ರಾಘವೇಂದ್ರ. ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಸತತ ಮಾರ್ಗದಿ ಸಂತತ ಸೇವಿಪರಿಗೆ ಅತಿಹಿತದಲ್ಲಿ ಮನೋರಥವ ಕೊಡುವೆನೆಂದು ರಥವಾನೇರಿದ ರಾಘವೇಂದ್ರ. ಸದ್ಗುಣಗಣ
ಇದೇ ರೀತಿ ಐದು ರಥೋತ್ಸವ ಮಾಡ್ತಾರೆ. ಒಂದನೇ ರಥೋತ್ಸವ ಬೆಳ್ಳಿ ಆನೆಯ ವಾಹನ ಅಂದ್ರೆ ಗಜವಾಹನ. ಎರಡನೇದು ಮಠದ ರಥ, ಬೆಳ್ಳಿ ರಥ, ಚಿನ್ನದ ರಥ, ನವರತ್ನ ರಥ. ಈ ರಥ ಐದು ಐದು ರೀತಿಯ ರಥೋತ್ಸವ ಮಾಡ್ತಾರೆ. ಅದಾದ್ಮೇಲೆ ನಂತರ ತೊಟ್ಟಿಲೋತ್ಸವ, ಅದು ಯಾವ ರೀತಿ ಅದಂತ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ.
ರಾಘವೇಂದ್ರ ತೂಗಿರೆ ಯತಿ ರಾಘವೇಂದ್ರ. ಕುಂದಣಮಯವಾದ ಚಂದದ ತೊಟ್ಟಿಲೊಳಂದದಿ ಮಲಗ್ಯಾರ ತೂಗೀರೆ. ನಂದನಂದನ ಗೋವಿಂದ ಮುಕುಂದನ ಅಂದದಿ ಭಜಿಪರ ತೂಗೀರೆ, ಆನಂದದಿ ಭಜಿಪರ ತೂಗೀರೆ. ಯೋಗ ನಿದ್ರೆಯನ್ನು ಬೇಗನೆ ಮಾಡುವ ಯೋಗೀಶ ವಂದ್ಯರ ತೂಗೀರೆ. ಭೋಗಿ ಶಯನನ ಪಾದ ಯೋಗದಿ ಭಜಿಪರ ಭಾಗವತರನ್ನ ತೂಗೀರೆ, ಭಾಗವತರನ್ನ ತೂಗೀರೆ.
ತೊಟ್ಟಿಲೋತ್ಸವ ಆದ ನಂತರ ನಾವು ಅಲ್ಲಿ ಸ್ವಲ್ಪ ಹೊತ್ತು ಕೂತು ಹೊರಗೆ ಬಂದ್ವಿ. ಹೊರಗೆ ನೋಡಿದ್ವಲ್ಲ, ಲೈಟ್ ಅದು ಹಾಕಿ ಚಂದಿತ್ತು. ಎಲ್ಲ ಫೋಟೋ ತೊಗೊಂಡು ಮತ್ತೊಂದು ರಾಯರ ಫೋಟೋ ಅದು ತೊಗೊಂಡ್ವಿ. ಮತ್ತು ಪ್ರಸಾದ ವ್ಯವಸ್ಥೆ ಹೋದ್ವಿ. ಪ್ರಸಾದ ವ್ಯವಸ್ಥೆ ನೈಟ್ನೂ ಇರುತ್ತೆ ಎಲ್ಲ ರಥೋತ್ಸವ ಆದ ನಂತರ. ಹೀಗೆ ನಮ್ಮದು 2 ದಿನ ಪ್ರವಾಸದಲ್ಲಿ ಏನೇನು ಮಾಡಿದ್ವಿ, ಏನೇನು ನೋಡಿದ್ವಿ, ಎಲ್ಲ ವಿಡಿಯೋಗಳನ್ನು ನಿಮಗೆ part A, part B, part C ಒಳಗೆ ಹಾಕಿನಿ. ಎಲ್ಲ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.